ಗೆಳೆಯರೇ, ನಿಮ್ಮೆಲ್ಲರ ಇಚ್ಛೆಯಂತೆ ಆಸೆಯಂತೆ ಇವತ್ತು ನಿಮ್ಮನ್ನು ಜೇನುತುಪ್ಪದ ಕಾರ್ಖಾನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೇನು ಕಾರ್ಖಾನೆಗೆ ಹೇಗೆ ತಗೊಂಡು ಬರ್ತಾರೆ, ಜೇನುತುಪ್ಪ ಹೇಗೆ ಹೊರಗಡೆ ಬರುತ್ತೆ, ಕಾರ್ಖಾನೆಯಲ್ಲಿ ಜೇನುತುಪ್ಪ ಹೇಗೆ ಕಲೆಕ್ಟ್ ಆಗುತ್ತೆ, ಹೇಗೆ ಮಾರ್ತಾರೆ, ಮಷೀನಿಂದ ಜೇನುತುಪ್ಪ ಹೊರಗಡೆ ಬರ್ತಾ ಇರೋದನ್ನ ನೋಡಿದ್ರೆ ಎಂಥವರಿಗಾದ್ರೂ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಬಾಯಿ ಸಿಹಿ ಸಿಹಿ ಆಗುತ್ತೆ. ಮತ್ತೊಂದು ಆಘಾತ ಪಡಿಸುವಂತಹ ವಿಚಾರ ಕೂಡ ನಾನು ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ. ಗೆಳೆಯರೆ, ನಿಮಗೆ ಗೊತ್ತಿರಲಿ, ಇಡೀ ಪ್ರಪಂಚದಲ್ಲಿ ಒಂದು ಆಹಾರಕ್ಕೆ ಅತಿ ಹೆಚ್ಚು ಕಲಬೆರಕೆ ನಡೆಯುತ್ತೆ ಅಂತಂದ್ರೆ ಅದು ಬೇರೆ ಯಾವುದು ಅಲ್ಲ, ಅದೇ ಜೇನುತುಪ್ಪ. ಜೇನುತುಪ್ಪಕ್ಕೆ ಯಾವ ಪದಾರ್ಥನ ಮಿಕ್ಸ್ ಮಾಡ್ತಾರೆ, ಯಾವ ಪದಾರ್ಥ ಅಂತ ಗೊತ್ತಾದ್ರೆ ಖಂಡಿತ ಶಾಕ್ ಆಗಿ ಬಿಡ್ತೀರಾ. ನೀವು ಯಾರು ಊಹಿಸೋಕೆ ಸಾಧ್ಯವಿಲ್ಲದ ಒಂದು ಪದಾರ್ಥವನ್ನು ಜೇನುತುಪ್ಪಕ್ಕೆ ಸಾಕಷ್ಟು ಜನ ಬೆರೆಸ್ತಾರೆ. ಹಾಗಾದ್ರೆ ಬನ್ನಿ ಗೆಳೆಯರೆ, ಸಮಯ ವ್ಯರ್ಥ ಮಾಡೋದು ಬೇಡ, ಜೇನುತುಪ್ಪದ ಕಾರ್ಖಾನೆ ಒಳಗಡೆ ಹೋಗಿ ಬಿಡೋಣ. ಗೆಳೆಯರೇ, ಜೇನುತುಪ್ಪದ ತಯಾರಿಕೆಯ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ಜೇನು ಕಲೆಕ್ಷನ್. ಗೆಳೆಯರೇ, ನಿಮಗೆ ಗೊತ್ತಿರಲಿ, ಯಾರು ಕೂಡ ಬಲವಂತವಾಗಿ ಜೇನು ಹುಳಗಳನ್ನು ಹಿಡಿದು ಮಾನವ ನಿರ್ಮಿತ ಜೇನು ಹುಳಗಳ ಮನೆ ಒಳಗಡೆ ಹಾಕಿ ಜೇನುತುಪ್ಪವನ್ನು ತಗೊಳ್ಳೋದಕ್ಕೆ ಬರೋದಿಲ್ಲ. ಈ ರೀತಿ ಮಾಡೋದಕ್ಕೆ ಹೋದರೆ ಜೇನು ಹುಳು ತನ್ನನ್ನೇ ತಾನು ಸಾಯಿಸಿಕೊಳ್ಳುತ್ತೆ. ನ್ಯಾಚುರಲ್ ಆಗಿ ಜೇನು ಹುಳಗಳು ಜೇನುತುಪ್ಪವನ್ನು ಕೊಡಬೇಕು. ಮರದ ಮೇಲೆ ಜೇನುಗೂಡು ಕಟ್ಟಿರುತ್ತೆ, ಗುಡ್ಡ ಬೆಟ್ಟಗಳು ಮತ್ತು ಮನೆಗಳ ಮೇಲೆ ಜೇನುಗೂಡು ಕಟ್ಟಿರುತ್ತೆ. ಅಲ್ಲಿ ಹೋಗಿ ಕಾರ್ಖಾನೆಯವರು ಜೇನುತುಪ್ಪವನ್ನು ಕಲೆಕ್ಟ್ ಮಾಡ್ಕೊಂತಾರ? ಖಂಡಿತವಾಗಿಯೂ ಇಲ್ಲ. ಗೆಳೆಯರೆ, ಮೊದಲು ಜೇನು ಹುಳಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಬಿ ಬಾಕ್ಸ್ ಅನ್ನು ರೆಡಿ ಮಾಡ್ತಾರೆ. ಬಿ ಬಾಕ್ಸ್ ಅಂತಂದ್ರೆ ಜೇನು ಹುಳಗಳ ಕೊಠಡಿ. 2ರಿಂದ 3 ಅಡಿ ಉದ್ದವಿರುವ ಮರದ ಪೆಟ್ಟಿಗೆಯನ್ನು ತಯಾರಿಸ್ತಾರೆ. ಮರದ ಪೆಟ್ಟಿಗೆ ಒಳಗಡೆ ಚಪ್ಪಟೆ ಹಂತಗಳನ್ನು ಇಡ್ತಾರೆ. ಈ ಮರದ ಚಪ್ಪಟೆ ಹಂತಗಳನ್ನು ಹನಿ ಕೂಂಬ್ ಪ್ಲೇಟ್ಸ್ ಅಂತ ಕರೀತಾರೆ. ಈ ಹನಿ ಕೂಂಬ್ ಪ್ಲೇಟ್ಸ್ ಅನ್ನು ಹೊರಗೆ ತೆಗೆಯಬಹುದು ಮತ್ತೆ ಒಳಗಡೆ ಇಡಬಹುದು. ಈ ಮರದ ಪೆಟ್ಟಿಗೆಗಳನ್ನು ಏನ್ ಮಾಡ್ತಾರಪ್ಪ ಅಂತ ನೋಡೋದಾದ್ರೆ, ಸೂರ್ಯಕಾಂತಿ ಹೊಲ, ಸಾಸಿವೆ ಹೊಲ, ಅರಣ್ಯದ ಹೂ ಇರುವ ಜಾಗ ಮತ್ತು ಹಣ್ಣು ತೋಟದ ಜಾಗ ಎಲ್ಲ ಸುತ್ತಮುತ್ತ ಈ ಪೆಟ್ಟಿಗೆಗಳನ್ನು ಇಟ್ಟು ವಾಪಸ್ ಬರ್ತಾರೆ. 99% ಕಾರ್ಖಾನೆಯವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮರದ ಪೆಟ್ಟಿಗೆಗಳನ್ನು ಕಾಡಿನ ಮಧ್ಯಭಾಗದಲ್ಲಿ ಇಡ್ತಾರೆ. ಯಾಕಪ್ಪ ಅಂತಂದ್ರೆ ಕಾಡಿನಲ್ಲಿ ದೊಡ್ಡ ಪ್ರಮಾಣದ ಕಾಡು ಜೇನುಗಳು ಇರುತ್ತೆ. ಕಾಡು ಜೇನುಗಳು ಶುದ್ಧವಾದ ಜೇನುತುಪ್ಪವನ್ನು ಕೊಡುತ್ತೆ. ಕಾಡು ಜೇನು ಹುಳದಲ್ಲಿ ಜೇನುತುಪ್ಪದ ಕ್ವಾಂಟಿಟಿ ಕೂಡ ಹೆಚ್ಚಾಗೇ ಇರುತ್ತೆ. ಹಾಗಾಗಿ ಜೇನು ಹುಳಗಳ ಮರದ ಪೆಟ್ಟಿಗೆಯನ್ನು ಕಾಡು ಮಧ್ಯದಲ್ಲಿ ಇಟ್ಟು ಬರ್ತಾರೆ. ಜೇನು ಹುಳುಗಳು ಗೂಡನ್ನು ಕಟ್ಟೋದಕ್ಕೆ ಕಾಡಿನಲ್ಲಿ ಹುಡುಕಾಟ ನಡೆಸುತ್ತಾ ಇರುವಾಗ ಮರದ ಪೆಟ್ಟಿಗೆಗಳು ಜೇನು ಹುಳುಗಳ ಕಣ್ಣಿಗೆ ಬೀಳುತ್ತೆ. ಮೊದಲು ಪರಿಶೀಲನೆ ಮಾಡುತ್ತೆ, ಅಕ್ಕಪಕ್ಕ ಯಾವುದಾದ್ರೂ ಅಪಾಯ ಇದೆನಾ ಅಂತ ಚೆಕ್ ಮಾಡುತ್ತೆ. ಯಾವುದು ಸಿಗೋದಿಲ್ಲ, ಹಾಗಾಗಿ ಗೂಡು ಕಟ್ಟೋದಕ್ಕೆ ಶುರು ಮಾಡಿಬಿಡುತ್ತೆ. ಜೇನು ಹುಳಗಳು ಮರದ ಪೆಟ್ಟಿಗೆ ಒಳಗಡೆ ಗೂಡು ಕಟ್ಟೋದನ್ನ ಶುರು ಮಾಡುತ್ತೆ. ಗೂಡು ಕಟ್ಟಿದ ಮೇಲೆ ಜೇನು ತುಂಬಿಸೋದಕ್ಕೆ ಶುರು ಮಾಡುತ್ತೆ. ಗೂಡಿನ ಒಳಗಡೆ ಸಂಪೂರ್ಣವಾಗಿ ಜೇನುತುಪ್ಪವನ್ನು ತುಂಬಿಸೋದಕ್ಕೆ 40ರಿಂದ 60 ದಿನಗಳು ಹಿಡಿಯುತ್ತೆ. 40ರಿಂದ 60 ದಿನ ಆದ ಮೇಲೆ ಪೆಟ್ಟಿಗೆ ಒಳಗಡೆ ಇರುವ ಜೇನುಗೂಡು ಹನಿ ಕೂಮ್ಸ್ ಅನ್ನು ಕಾರ್ಖಾನೆಯವರು ತಗೊಂಡು ಹೋಗ್ತಾರೆ. ಒಂದು ಸಲ ಹನಿ ಕೂಮ್ಸ್ ಅನ್ನು ತಗೊಂಡು ಹೋದ ಮೇಲೆ ಅದೇ ಜಾಗಕ್ಕೆ ಮತ್ತೊಂದು ಹೊಸ ಪೆಟ್ಟಿಗೆಯನ್ನು ಇಡ್ತಾರೆ.
ಒಂದು ಸಲ ಪೆಟ್ಟಿಗೆ ಒಳಗಡೆ ಗೂಡು ಕಟ್ಟಿದ ಜೇನು ಹುಳುಗಳು ಅದೇ ಜಾಗಕ್ಕೆ ಮತ್ತೆ ಗೂಡು ಕಟ್ಟೋದಿಲ್ಲ. ಅವು ಬೇರೆ ಕಡೆ ಹಾರಿ ಹೋಗುತ್ತೆ. ಮತ್ತೆ ಹೊಸ ಜೇನಿನ ಗುಂಪು ಬಂದು ಗೂಡು ಕಟ್ಟುತ್ತೆ. ಈಗ ಕಾರ್ಖಾನೆಗೆ ಜೇನುಗೂಡು ತಗೊಂಡು ಬಂದಿದ್ದಾರೆ. ಈಗ ಈ ಜೇನುಗೂಡನ್ನು ಏನು ಮಾಡ್ತಾರೆ ಬನ್ನಿ ನೋಡೋಣ. ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಸ್ಟೀಲ್ ಸೆಂಟ್ರಿಫ್ಯೂಗ್ ಎಂಬುವ ವಿಶೇಷವಾದ ತಿರುಗುವ ಮಷಿನ್ಗಳು ಇರುತ್ತೆ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಡೋದನ್ನ ಮರೆಯಬೇಡಿ. ಈ ತಿರುಗುವ ಮಷೀನ್ ಒಳಗಡೆ ಈ ಹನಿ ಕೂಂಬನ್ನು ಹಾಕಿ ಬಿಡ್ತಾರೆ. ಮಷೀನ್ ತಿರುಗುವ ರಭಸಕ್ಕೆ ಹನಿ ಕೂಂಬ್ಗಳು ಒಂದಕ್ಕೆ ಒಂದು ಡ್ಯಾಶ್ ಹೊಡೆದು ಹನಿ ಹೊರಗಡೆ ಬರುತ್ತೆ. ಇದೇ ರೀತಿಯ ಪ್ರಕ್ರಿಯೆಯನ್ನು ಅನುಸರಿಸಿಯೇ ಜೇನುತುಪ್ಪವನ್ನು ಹೊರತರ್ತಾರೆ. ಯಾವುದೇ ಕಾರಣಕ್ಕೂ ಜೇನುಗೂಡಾಗಿರ್ಬೋದು, ಹನಿ ಕೂಂಬಾಗಿರಬಹುದು, ಒತ್ತೋದಿಲ್ಲ, ಪ್ರೆಸ್ ಮಾಡಿ ಜೇನುತುಪ್ಪವನ್ನು ಹೊರ ತಗೊಂಡು ಬರೋದಿಲ್ಲ. ಒಂದು ವೇಳೆ ಪ್ರೆಸ್ ಮಾಡಿ ಜೇನುತುಪ್ಪವನ್ನು ಹೊರ ತಗೊಂಡು ಬಂದ್ರೆ ಹನಿ ಕೂಂಬ್ ಕೂಡ ಜೇನುತುಪ್ಪದ ಜೊತೆ ಬರುವ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಫಿಲ್ಟರಿಂಗ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಫಿಲ್ಟರಿಂಗ್ ಮಾಡಿದ್ರೂ ಕೂಡ ಹನಿ ಕೂಂಬಿನ ಸ್ವಲ್ಪ ಸಣ್ಣ ಸಣ್ಣ ತುಂಡುಗಳು ಜೇನುತುಪ್ಪದಲ್ಲಿ ಸೇರಿ ಬಿಡುತ್ತೆ. ಹಾಗಾಗಿ ಶುದ್ಧ ಜೇನುತುಪ್ಪಕ್ಕೋಸ್ಕರ ಸೆಂಟ್ರಿಫ್ಯೂಗ್ ಯಂತ್ರವನ್ನೇ ಬಳಸ್ತಾರೆ. ಈಗ ಜೇನುತುಪ್ಪ ಹೊರಗಡೆ ಬಂದಿದೆ. ತಕ್ಷಣ ಪ್ಯಾಕಿಂಗಿಗೆ ಹೋಗುತ್ತಾ? ಖಂಡಿತವಾಗಿಯೂ ಹೋಗೋದಿಲ್ಲ ಗೆಳೆಯರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಬಾಯ್ಲಿಂಗ್ ಹಂತ. ಜೇನುತುಪ್ಪಕ್ಕೂ ಬಾಯ್ಲಿಂಗ್ ಹಂತಕ್ಕೂ ಏನು ಸಂಬಂಧ ಅಂತ ನೀವು ಕೇಳುತ್ತಾ ಇರಬಹುದು. ಖಂಡಿತವಾಗಿಯೂ ಸಂಬಂಧ ಇದೆ. ಈ ನ್ಯಾಚುರಲ್ ಜೇನುತುಪ್ಪ ತುಂಬಾ ತಿಕ್ ಕನ್ಸಿಸ್ಟೆನ್ಸಿ ಇರುತ್ತೆ. ಇದ್ರ ಜೊತೆ ಜೇನುತುಪ್ಪ ಹಾಳಾಗಬಾರದು, ಹೆಚ್ಚು ತಿಂಗಳು ಸೆಲ್ಫ್ ಲೈಫ್ ಹೆಚ್ಚಿಸಬೇಕು, ಬಣ್ಣ ಸುಂದರವಾಗಿ ಇರಬೇಕು, ಬಣ್ಣದಲ್ಲಿ ಯಾವುದೇ ರೀತಿ ಬದಲಾಗಬಾರದು. ಇಷ್ಟೆಲ್ಲ ಆಗಬೇಕು ಅಂತಂದ್ರೆ ಜೇನುತುಪ್ಪವನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ಮಾಡಬೇಕು. ತುಂಬಾ ಕುದಿಸೋದಿಲ್ಲ, ಕೇವಲ ಉಗುರು ಬೆಚ್ಚಿಗೆ ಜೇನುತುಪ್ಪವನ್ನು ಬಿಸಿ ಮಾಡ್ತಾರೆ. ಬಿಸಿ ಆದ ಮೇಲೆ ಜೇನುತುಪ್ಪವನ್ನು ನ್ಯಾಚುರಲ್ ಆಗಿ ತಣ್ಣಗೆ ಮಾಡ್ತಾರೆ. ನಂತರ ಪ್ಯಾಕಿಂಗಿಗೆ ಹೋಗುತ್ತೆ, ಬಾಟಲ್ಗಳಲ್ಲಿ ತುಂಬುತ್ತೆ, ಟಿನ್ನಲ್ಲಿ ತುಂಬುತ್ತೆ, ಪ್ಯಾಕೆಟ್ಗಳಲ್ಲಿ ಜೇನುತುಪ್ಪವನ್ನು ತುಂಬಿಸ್ತಾರೆ, ಅಂಗಡಿಗಳಿಗೆ ಮಾರಾಟ ಮಾಡ್ತಾರೆ. ಗೆಳೆಯರೆ, ಇದು ಶುದ್ಧವಾದ ಜೇನುತುಪ್ಪ. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ರೀತಿ ಶುಗರ್ ಇಲ್ಲ, ಬೆಲ್ಲ ಇಲ್ಲ, ಯಾವುದೇ ರೀತಿ ಕಲರ್ ಕೂಡ ಇಲ್ಲ. ಈ ರೀತಿಯ ಜೇನುತುಪ್ಪಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಡೂಪ್ಲಿಕೇಟ್ ಜೇನುತುಪ್ಪ ಹೇಗ್ ಮಾಡ್ತಾರೆ ಗೊತ್ತಾ? ಮೂರು ಮೆಥಡ್ ಅಲ್ಲಿ ಡೂಪ್ಲಿಕೇಟ್ ಜೇನನ್ನು ತಯಾರಿಸ್ತಾರೆ. ಮೊದಲ ಮೆಥಡ್ ಯಾವ್ದಪ್ಪ ಅಂತಂದ್ರೆ ಸಕ್ಕರೆ ನೀರಲ್ಲಿ ಕರಗಿಸ್ತಾರೆ, ಗಟ್ಟಿಯಾಗುವಷ್ಟು ಕುದಿಸ್ತಾರೆ. 50% ಅಷ್ಟು ಹನಿ ಎಸೆನ್ಸ್ ಪೌಡರ್ ಅನ್ನು ಹಾಕ್ತಾರೆ. ಜೇನುತುಪ್ಪದ ಸುವಾಸನೆಯನ್ನು ಮಿಕ್ಸ್ ಮಾಡ್ತಾರೆ. 10% ಜೇನುತುಪ್ಪವನ್ನು ಕೂಡ ಮಿಕ್ಸ್ ಮಾಡ್ತಾರೆ. ಎರಡನೇ ಮೆಥಡ್ ಯಾವ್ದಪ್ಪ ಅಂತಂದ್ರೆ ಗ್ಲೂಕೋಸ್ ಸಿರಪ್ ಅನ್ನು ಆಡ್ ಮಾಡ್ತಾರೆ, ಕಾರ್ನ್ ಸಿರಪ್ ಅನ್ನು ಆಡ್ ಮಾಡ್ತಾರೆ, ರೈಸ್ ಸಿರಪ್ ಅನ್ನು ಆಡ್ ಮಾಡ್ತಾರೆ. ಕೊನೆಯದಾಗಿ ಜೇನುತುಪ್ಪದ ಫ್ಲೇವರ್ ಹಾಕಿ ಮಿಕ್ಸ್ ಮಾಡ್ತಾರೆ. ಬಿಸಿ ನೀರಿಗೆ ಕ್ಯಾರಮೆಲ್ ಮತ್ತು ಜಾಗ್ರಿ ಪೌಡರ್ ಅನ್ನು ಆಡ್ ಮಾಡ್ತಾರೆ ಮತ್ತು ಹನಿ ಕಲರ್ ಅನ್ನು ಮಿಕ್ಸ್ ಮಾಡ್ತಾರೆ. ಸೇಮ್ ಒರಿಜಿನಲ್ ಹನಿ ತರ ಕಂಡು ಬರುತ್ತೆ. ಸದ್ಯ ಮಾರುಕಟ್ಟೆಯಲ್ಲಿ ಡೂಪ್ಲಿಕೇಟ್ ಜೇನುತುಪ್ಪದ ಮಾರಾಟ ತುಂಬಾ ಜೋರಾಗಿ ಇದೆ. ಒರಿಜಿನಲ್ ಜೇನುತುಪ್ಪದ ಮಾರಾಟ ತುಂಬಾ ಕಡಿಮೆ ಇದೆ, ಸಿಗೋದು ಕೂಡ ತುಂಬಾ ಅಪರೂಪವಾಗಿ ಬಿಟ್ಟಿದೆ. ಯಾಕಪ್ಪ ಅಂತಂದ್ರೆ ಒರಿಜಿನಲ್ ಜೇನುತುಪ್ಪದ ರುಚಿಕಿನ್ನ ಡೂಪ್ಲಿಕೇಟ್ ಜೇನುತುಪ್ಪದ ರುಚಿ ತುಂಬಾ ಹೆಚ್ಚಾಗೇ ಇದೆ. ಒಂದು ಸಲ ಡೂಪ್ಲಿಕೇಟ್ ಜೇನುತುಪ್ಪದ ರುಚಿ ಸವಿದ ಮೇಲೆ ಒರಿಜಿನಲ್ ಜೇನುತುಪ್ಪದ ರುಚಿ ಸವಿದರೆ ಖಂಡಿತವಾಗಿಯೂ ಒರಿಜಿನಲ್ ಜೇನುತುಪ್ಪ ಇಷ್ಟ ಆಗಲ್ಲ. ಇವೆಲ್ಲ ಕಾರಣದಿಂದ ಒರಿಜಿನಲ್ ಜೇನುತುಪ್ಪದ ಮಾರುಕಟ್ಟೆ ತುಂಬಾ ಕೆಳಗಡೆ ಹೋಗ್ತಾ ಇದೆ. ಗೆಳೆಯರೇ, ಇಡೀ ಪ್ರಪಂಚಕ್ಕೆ ಜೇನುತುಪ್ಪವನ್ನು ಪರಿಚಯ ಮಾಡಿದ್ದು ಬೇರೆ ಯಾವ ದೇಶನೂ ಅಲ್ಲ, ಅದು ಭಾರತ ದೇಶ. ಇಡೀ ಪ್ರಪಂಚದಲ್ಲಿ ಭಾರತ ದೇಶವೇ ಜೇನುತುಪ್ಪವನ್ನು ಮೊದಲು ಕಂಡು ಹಿಡಿದಿದ್ದು, ಬಳಸಿದ್ದು, ತಿಂದಿದ್ದು ಅಂತ ಹೇಗೆ ಗೊತ್ತಾಯಿತು ಅಂತಂದ್ರೆ 1957ರಲ್ಲಿ ಪುರಾತತ್ವ ಆರ್ಕಿಯಾಲಜಿಸ್ಟ್ ಪಿತಾಮಹ ಅಂತಾನೆ ಹೆಸರುವಾಸಿಯಾಗಿರುವ VS Wakankar ಅವರು ಕಂಡುಹಿಡಿತಾರೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಪುರಾತನವಾದ ಒಂದು ಗುಹೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಇದೆ. ಈ ಗುಹೆಯ ಹೆಸರು ಬಿಂಬಿಕಾ ಕೇವ್ಸ್. ಈ ಒಂದು ಗುಹೆಯ ಮಾಹಿತಿ ಬಗ್ಗೆ ಗೂಗಲ್ ಅಲ್ಲೂ ಕೂಡ ಇದೆ, ನೀವು ಕೂಡ ಚೆಕ್ ಮಾಡಬಹುದು. ಈ ಗುಹೆಯ ಸಂಪೂರ್ಣವಾದ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ. ಒಂದು ಅದ್ಭುತವಾದ ಗುಹೆ ಇದು. ಇಡೀ ಪ್ರಪಂಚದಲ್ಲೇ ಅತ್ಯಂತ ಪುರಾತನವಾದ ಗುಹೆ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ ಈ ಗುಹೆ ಸುಮಾರು 10,000 ವರ್ಷಗಳ ಹಿಂದಿನ ಗುಹೆ. ಈ ಗುಹೆಯನ್ನು ಮೊದಲು ಹುಡುಕಿದ್ದು ಬೇರೆ ಯಾರು ಅಲ್ಲ, ಇದೇ ಫೇಮಸ್ ಆರ್ಕಿಯಾಲಜಿಸ್ಟ್ VS Wakankar ಅವರು. VS Wakankar ಅವರು ಗುಹೆ ಒಳಗಡೆ ಸರ್ವೆ ಮಾಡುತ್ತಾ ಇರುವಾಗ 10,000 ವರ್ಷಗಳ ಹಿಂದೆ ಗುಹೆ ಒಳಗಡೆ ನೆಲೆಸಿದ್ದ ಕಾಡು ಮನುಷ್ಯರು ಬರೆದಿರುವ ಚಿತ್ರಗಳು ಸಾಕಷ್ಟು ಕಂಡು ಬರುತ್ತೆ. ಸಾಕಷ್ಟು ಚಿತ್ರಗಳಲ್ಲಿ ಒಂದು ಚಿತ್ರ ಯಾವ್ದಪ್ಪ ಅಂತಂದ್ರೆ ಜೇನುತುಪ್ಪವನ್ನು ಹೊರಗಡೆ ತಗೊಂಡು ಬರ್ತಾ ಇರುವ ಒಂದು ಚಿತ್ರ ಮತ್ತು ಜೇನುತುಪ್ಪವನ್ನು ಕುಡಿಯುತ್ತಿರುವ ಚಿತ್ರ. ಈ ಎರಡು ಚಿತ್ರವನ್ನು ಪರಿಶೀಲನೆ ಮಾಡಿ, ಅಧ್ಯಯನ ಮಾಡಿ, ಟೆಸ್ಟಿಂಗ್ ಮಾಡಿದಾಗ ಗೊತ್ತಾಗುತ್ತೆ ಈ ಚಿತ್ರಗಳು ಬರೋಬ್ಬರಿ 10,000 ವರ್ಷಗಳ ಹಿಂದಿನದ್ದು ಅಂತ. ಇಡೀ ಪ್ರಪಂಚದಲ್ಲಿ ಬೇರೆಲ್ಲೂ ಕೂಡ ಈ ರೀತಿಯ ಚಿತ್ರಗಳು ಕಂಡು ಬಂದಿಲ್ಲ. ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ 10,000 ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಜೇನುತುಪ್ಪವನ್ನು ಕುಡಿಯುತ್ತಾ ಇದ್ರು ಅಂತ. ಇಡೀ ಪ್ರಪಂಚದ ಅತ್ಯಂತ ಪುರಾತನವಾದ ಗುಹೆ ಮತ್ತು ಭಾರತ ದೇಶದಲ್ಲೇ ಜೇನುತುಪ್ಪ ತಯಾರಿಕೆ ಮೊದಲು ಶುರುವಾಗಿದ್ದು ಎಂಬ ವಿಚಾರವನ್ನು ಕಂಡುಹಿಡಿದ ಪ್ರಪಂಚದ ಅತ್ಯುತ್ತಮರಲ್ಲೇ ಅತ್ಯುತ್ತಮರಾದ ಆರ್ಕಿಯಾಲಜಿಸ್ಟ್ VS Wakankar ಅವರಿಗೆ ಧನ್ಯವಾದಗಳು. ಗೆಳೆಯರೇ, ನಿಮಗೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳುತ್ತೇನೆ. ಫಿಲ್ಟರ್ ಮಾಡಿರದ ಹನಿಗಳು ಎಷ್ಟು ವರ್ಷ ಆದರೂ ಕೆಡೋದೇ ಇಲ್ಲ, ಹಾಗೆ ಇರುತ್ತೆ. ಯಾವುದೇ ರೀತಿ ಬ್ಯಾಕ್ಟೀರಿಯಾ ಬರಲ್ಲ, ಜರ್ಮ್ಸ್ ಬರಲ್ಲ, ವೈರಸ್ ಕೂಡ ಬರೋದಿಲ್ಲ. ಜಾರ್ಜಿಯೋ ದೇಶದಲ್ಲಿ ಸುಮಾರು 5,000 ವರ್ಷಗಳ ಹಿಂದೆ ಸ್ಟೋರ್ಡ್ ಮಾಡಿ ಇಟ್ಟಿದ್ದ ಜೇನುತುಪ್ಪ ಸಿಕ್ಕಿದೆ. ಈಗಲೂ ತುಂಬಾ ಪ್ಯೂರ್ ಆಗಿ ಇದೆ, 100% ಒರಿಜಿನಲ್ ಆಗೇ ಇದೆ. ಇದ್ರ ಮೇಲೆ ಅಧ್ಯಯನ ಮಾಡಿದ ಮೇಲೆ ವಿಜ್ಞಾನಿಗಳಿಗೆ ಗೊತ್ತಾಗಿದ್ದು ಒಂದು ಸತ್ಯ ಏನಪ್ಪಾ ಅಂತಂದ್ರೆ ಜೇನುತುಪ್ಪ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ವರ್ಷಗಳು ಉರುಳುತ್ತಾ ಉರುಳುತ್ತಾ ಜೇನುತುಪ್ಪದ ಕ್ವಾಲಿಟಿ ಇನ್ನೂ ಹೆಚ್ಚಾಗುತ್ತೆ.
ಗೆಳೆಯರೆ, ಈಗ ನೀವು ಹೇಳಿ, ಜೇನುತುಪ್ಪ ತಯಾರಿಕೆಯ ಕಾರ್ಖಾನೆಯ ವಿಡಿಯೋ ಮತ್ತು ಜೇನುತುಪ್ಪದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೇಗಿತ್ತು? ದಯವಿಟ್ಟು ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನಿಮಗೆ ಈ ಎಲ್ಲ ಮಾಹಿತಿಗಳು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ನೀವಿನ್ನೂ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಒತ್ತಿದ ತಕ್ಷಣ ಬೆಲ್ ಐಕಾನ್ ಬರುತ್ತೆ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಅತಿ ಹೆಚ್ಚು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜನ್ನು ಕೂಡ ನೀವು ಫಾಲೋ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.